ಗೌರಿ ತನ್ನ ಹೊಸ ಬಟ್ಟೆಗಳನ್ನು ನೋಡಿ ತುಂಬಾ ಖುಷಿಪಟ್ಟಳು. ಗೌರಿ ತಂದಿರುವ ಬಟ್ಟೆಗಳನ್ನು ನೋಡಿ ಅಜ್ಜಿ, ನಿಖಿಲ್, ಹರ್ಷ ಕೂಡ ಖುಷಿಪಟ್ಟರು. ಶ್ರೀಕಾಂತ್ ಕೂಡ ಒಂದು ರೀತಿ ಹ್ಯಾಪಿ ಫೀಲಿಂಗ್ ನಲ್ಲಿದ್ದ. ನಿಖಿಲ್, ಅತ್ತಿಗೆ ನೀವು ಹೋಗಿ ಬಟ್ಟೆ ತೊಟ್ಟು ಬನ್ನಿ ನೋಡೋಣ ಎಂದನು. ಸರಿ ಎನ್ನುತ್ತಾ ರೂಮ್ ಕಡೆ ಹೋದಳು ಗೌರಿ. ಸಂಜೆಯ ಬೆಳಕು ಮನೆಯೊಳಗೆ ಮೃದುವಾಗಿ ಅಪ್ಪಿಕೊಂಡಿತ್ತು. ಗೌರಿ ತನ್ನ ಕೋಣೆಯಲ್ಲಿ ತನಗಾಗಿ ಶ್ರೀಕಾಂತ್ ಆರಿಸಿ ಕೊಟ್ಟ ಹೊಸ ಬಟ್ಟೆಗಳನ್ನು ನೀಟ್ಲಿ ಮಡಚಿ ಇರಿಸಿಕೊಳ್ಳುತ್ತಿದ್ದಂತೆ ಹೊಸದಾಗಿ ತಂದಿದ್ದ ಗೌನ್ ಒಂದನ್ನು ಕೈಯಲ್ಲಿ ಹಿಡಿದು ಧರಿಸಲು ನಿರ್ಧರಿಸಿದಳು. ಮೊದಲು ಒಂದು ಕ್ಷಣ. ತನಗೆ ಈ ಬಟ್ಟೆಯನ್ನು ಧರಿಸಲು ಯೋಗ್ಯತೆ ಇದೆಯಾ ಎಂದು ಮನಸ್ಸಿನಲ್ಲೇ ಗಾಬರಿಯಾದಳು. ನಂತರ ಅವಳು. ಗೌನನ್ನು ಎರಡೂ ಕೈಯಲ್ಲಿ ಹಿಡಿದು ಕೆನ್ನೆಗೆ ಮುಟ್ಟುತ್ತಾ. ಆ ಗೌನ್ ನಯವಾದ ಪಿಸ್ತಾ ನೀಲಿ ಬಣ್ಣ. ಸಣ್ಣ ನಕ್ಕು ನಕ್ಕು ಹೊಳೆಯುವ ಕಂಬಳಿ ಉದ್ದಿನ ಬಟ್ಟೆ. ಎಡಗೈಯಿಂದ ಬಿದ್ದ ಕಂಚು ಮಳೆ ಹನಿಗಳು ಬಿದ್ದಂತಹ ಪಿಂಗಾಣಿ ವರ್ಕ್. ಅದು ಚಂದದ ಚಂದ್ರನಂತಿತ್ತು. ಎಡಗಡೆ ಸಣ್ಣ ಬೆಳಕಿನ ಹೂವಿನ ಕವಚ. ಸುಂದರ ಲೇಸ್ ವರ್ಕ್. ಬಿಳಿ ಬೆಳ್ಳಿಯ ಹಾರದಂತೆ ತೋರುತ್ತಿತ್ತು. ಒಮ್ಮೆ ಅದರೊಳಗೆ ಸರಿದು ನೋಡಿದಾಗ ಅವಳು ಅರ್ಧ ಗಂಟೆ ಅವಳನ್ನೇ ನೋಡಿಕೊಳ್ಳುತ್ತಾ ನಿಂತುಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಅಜ್ಜಿ ಹಠಾತ್ತಾಗಿ ಕಿಚನ್ ಕಡೆಯಿಂದ ಮನೆಯೆಲ್ಲರನ್ನೂ ತಿರುಗಿಸಿ ಕೂಗಿದರು. ಗೌರಿ ಬಾ, ಟೈಮಾಯ್ತು ಊಟ ಮಾಡಲು, ಹೊಟ್ಟೆ ಹಸಿಯುತ್ತಿಲ್ವಾ ಎಂದರು ಪ್ರೀತಿಯಿಂದ. ಅದನ್ನು ಕೇಳಿ ಗೌರಿ ತನ್ನ ರೂಮ್ ಒಳಗಿನಿಂದ ಸಂಯಮವಾಗಿ ಹೊರಬಂದಳು. ಈ ಬಟ್ಟೆಯಲ್ಲಿ ಅವಳು ಬಂದ ಕ್ಷಣ ಮನೆಯ ಸುತ್ತಲೂ ತಂಪಾದ ಗಾಳಿ ತುಂಬಿದಂತೆ ಅನ್ನಿಸಿತ್ತು. ಅಜ್ಜಿ, ನಿಖಿಲ್, ಹರ್ಷ ಎಲ್ಲರ ದೃಷ್ಟಿಯೂ ನಿಸ್ಸಂತಾಪವಾಗಿ ಆಕೆಯ ಮೇಲೆ ತಗುಲಿತ್ತು. ಹರ್ಷ ಬಿಟ್ಟ ಬಾಯಿ ಬಿಟ್ಟಂತೆ ಅಯ್ಯೋ ಅಜ್ಜಿ. ಅಜ್ಜಿ ಇವ್ರಂತೂ ಗೌನ್ ಹಾಕಿದ್ರೆ ಸೇಮ್ ಮೈಸೂರು ದೊರೆ ಹೆಂಡ್ತಿ ಥರಾನೇ ಅಂತಾರೆ ಅಲ್ವಾ ಎಂದನು. ನಿಖಿಲ್ ತಲೆ ತಿರುಗಿಸಿ ಇವಳಿಗೆ ಗೌನ್ ಸೆಲೆಕ್ಟ್ ಮಾಡಿದವ್ರು ಯಾರಜ್ಜಿ? ಅವ್ರಿಗೆ ನನ್ನ ಕಡೆಯಿಂದ ಒಂದು thanks ಹೇಳ್ಬಿಡ್ಬೇಕಪ್ಪ ಎಂದು ತನ್ನ ಅಣ್ಣನನ್ನೇ ನೋಡುತ್ತಾ ನಿಂತ. ಅಷ್ಟರಲ್ಲಿ ಶ್ರೀಕಾಂತ್ ನೋಡಿ ಸುಮ್ಮನೆ ಕತ್ತು ಬಗ್ಗಿಸಿದ. ಶ್ರೀಕಾಂತ್ ಒಂದು ನೋಟ ಗೌರಿಯ ಕಡೆ ನೋಡಿದ ನಂತರ ಅವನ ಕಣ್ಣಿಗೆ ಮೊದಲಿಗೆ ಬಿದ್ದಿದ್ದು ಗೌನ್ ಧರಿಸಿದ ಗೌರಿಯ ರೂಪ. ಅವಳ ಕಣ್ಣುಗಳು ಒಂದು ಕ್ಷಣ ನಿಂತುಹೋಗಿದ್ದವು. ಮುಖದ ಗಂಭೀರತೆ ಒಂದಿಷ್ಟು ಬಿಡಿಸಿತ್ತು. ಆದರೂ ಅವನು ಗಂಭೀರ ಧ್ವನಿಯಲ್ಲಿ ಶಬ್ದ ಮಾಡದಂತೆ ಅಜ್ಜಿ ಗೌನ್ ಸೈಜ್ ಸರಿ ಬಂದಿದಾ? ಯಾವುದಾದರೂ ಎಕ್ಸ್ಚೇಂಜ್ ಮಾಡಬೇಕಾ? ಏನಾದರೂ ಮಾಡಿಸ್ಬೇಕಾ? ಬೇಡ ಅನ್ಸುತ್ತೆ ಅಲ್ವಾ ಎಂದನು. ಅಜ್ಜಿ ಸಣ್ಣ ನಗುವೊಂದನ್ನು ಬಿಟ್ಟು ಅಯ್ಯೋ ಸೈಜ್ ಮಾತ್ರ ಅಲ್ಲ ಶ್ರೀ, ಈ ಮನೆಯ.
ಈ ಮನೆಯ ಗುಡ್ನೆಸ್, ಈ ಮನೆ ಮೇಲಿನ ದೇವರ ಆಶೀರ್ವಾದ ಎಲ್ಲವೂ ಗೌರಿ ಬಂದ ಮೇಲೆ ಹೇಳಿ ಮಾಡಿಸಿದಂತಿದೆ ಎಂದರು ತೃಪ್ತಿದಾಯಕವಾಗಿ. ಈ ಮಾತು ಶ್ರೀಕಾಂತ್ಗೂ ಒಂದು ಕ್ಷಣ ನಿಜ ಎಂದೆನಿಸಿತು. ಗೌರಿ ಏನೂ ಮಾತನಾಡದೆ ಸುಮ್ಮನೆ ತನ್ನ ಗೌನ್ ಮಾತ್ರ ನೋಡುತ್ತಾ ನಿಂತಿದ್ದಳು. ಅವಳಿಗೆ ಇಂದು ಊಟವೂ ಬೇಡವೇನೋ ಎನ್ನುವಷ್ಟು ಸಂತಸದಲ್ಲೇ ಹೊಟ್ಟೆ ತುಂಬಿಹೋಗಿತ್ತು. ಊಟ ಮುಗಿಸಿ ಮಲಗಲು ರೂಮಿಗೆ ಹೋದ ಗೌರಿಗೆ ನಿದ್ದೆ ಸಹ ಬರದಂತೆ ಆಗಿತ್ತು. ಮಲಗುವುದು, ಎದ್ದೇಳುವುದು, ತನ್ನ ಬೀರ್ ಕಡೆ ಹೋಗುವುದು. ಮತ್ತು ಅದೇ ಬಟ್ಟೆಗಳನ್ನು ನೋಡುವುದು ಮತ್ತೆ ನೀಟಾಗಿ ಮಡಚಿ ಇಡುವುದು. ಇದೇ ಕೆಲಸ ಸರಿ ಸುಮಾರು ಇಪ್ಪತ್ತು ಬಾರಿ ಮಾಡುತ್ತಿದ್ದಳು. ಅವಳಿಗೆ ಯಾರೋ ತನ್ನ ಮೇಲೆ ಕರುಣೆ ತೋರಿಸುವವರು, ತನ್ನನ್ನು ಪ್ರೀತಿಸುವವರು, ತನಗಾಗಿ ಸಮಯ ಕೊಡುವ ಜನರಿದ್ದಾರೆ ಎಂದು ಅವಳು ನಂಬಲೂ ರೆಡಿಯಿರಲಿಲ್ಲ. ತನ್ನ ಕೈ ತಾನೇ ಗಿಂಟಿಕೊಂಡು ನಿಜವೇ ಸುಳ್ಳೇ ಎಂದು ಕನ್ಫರ್ಮ್ ಮಾಡಿಕೊಳ್ಳುತ್ತಿದ್ದಳು. ಅವಳನ್ನು ಇಷ್ಟು ದಿನ ಯಾರೂ ಪ್ರೀತಿಯಿಂದ ಮಾತನಾಡಿಸಿಯೂ ಸಹ ಇರಲಿಲ್ಲ. ಹಾಗಾಗಿ ಅವಳ ಮನಸ್ಸು ನೊಂದಿತ್ತು. ಶ್ರೀಕಾಂತ್ ತನ್ನ ಕೆಲಸದ ಮಧ್ಯ ಗೌರಿಯ ಕುರಿತು ತನ್ನ ಸಿಬ್ಬಂದಿವರ್ಗದಿಂದ ಮಾಹಿತಿ ತರಿಸಿದ್ದನು. ಅದನ್ನು ರಿಪೋರ್ಟ್ ನೋಡಿ ಅವನಿಗೆ ತುಂಬಾ ಆಶ್ಚರ್ಯ ಕಾದಿತ್ತು. ಅದನ್ನು ಅಜ್ಜಿಯ ಮುಂದೆ ತಂದು ತೋರಿಸುತ್ತಾ ಗೌರಿ ಪಿ ಅಯ್ಯರ್, ತಂದೆ ಸ್ವಾಮಿನಾಥನ್ ಅಯ್ಯರ್, ತಾಯಿ ಉಮಾ ಅಯ್ಯರ್, ಸ್ಟೆಪ್ ಮದರ್ ಮಾಲಾ ಅಯ್ಯರ್, ತಂಗಿ ಐಶ್ವರ್ಯ, ತಮ್ಮ ಅನಂತ್, ಓದು P U C, seventy six percentage ಅಜ್ಜಿ ಎಂದನು ಖುಷಿಭರಿತ ಮುಖದಲ್ಲಿ. ಅವಳ ಡೀಟೇಲ್ಸ್ ಅನ್ನು ಅಜ್ಜಿಗೆ ತೋರಿಸುತ್ತಾ ಅಜ್ಜಿ ನೋಡು ಗೌರಿ ಓದಿನಲ್ಲಿ ಎಷ್ಟು ಫಾಸ್ಟ್ ಇದ್ದಾಳೆ, ಪರವಾಗಿಲ್ಲ ಅವಳ ಚಿಕ್ಕಮ್ಮ ಓದಿಸಿದ್ದಾಳೆ ಎನ್ನುತ್ತಿದ್ದಾಗ ಅಜ್ಜಿಯ ಕಣ್ಣುಗಳು ಅವಳ ಅಮ್ಮನ ಹೆಸರಿನ ಮೇಲೆ ಸರಿದವು. ಏನೋ ಹಳೆಯ ನೆನಪು ಕದಲಿದ ಅನುಭವ ಒಂದು ಕ್ಷಣ ಸ್ತಬ್ಧವಾದರು. ತಕ್ಷಣ ಶ್ರೀಕಾಂತ್ ಅಜ್ಜಿ ಏನು ಉಮಾ ಎಂದಾಗಲೆಲ್ಲ ಅದು ಅತ್ತೆ ಮಾತ್ರ ಇರೋದಾ? ಇಲ್ಲಿ ನೋಡು ಹರ್ಷ ಮತ್ತು ಗೌರಿ ಒಂದೇ ವರ್ಷ ವಯಸ್ಸಿನವರು. ಇವಳು ಲಾಸ್ಟ್ ಇಯರ್ ಪಿಯುಸಿ ಮುಗಿಸಿದ್ದಾಳೆ ಎನ್ನುತ್ತಾ ಅವಳ ಡೀಟೇಲ್ಸ್ ಇರುವ ಕಾಗದ ತೋರಿಸುತ್ತಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಗೌರಿ ಬಂದಳು. ಅವಳನ್ನು ನೋಡುತ್ತಾ ಪರವಾಗಿಲ್ಲ ಮೇಡಂ ಚೆನ್ನಾಗಿ ಓದಿದ್ದೀರಿ. ನಿಮ್ಮ ಚಿಕ್ಕಮ್ಮ ಓದೋಕೆಲ್ಲ ಬಿಡ್ತಿದ್ರಾ ಎಂದನು ಶ್ರೀಕಾಂತ್. ಹೂಂ ನಮ್ಮನೇಲಿ ಎಲ್ಲ ಕೆಲಸ ಮುಗಿಸಿದ ಮೇಲೆ ಓದ್ಕೊಂಡಿದ್ರೆ ಏನೂ ಮಾಡುತ್ತಿರಲಿಲ್ಲ ಎಂದಳು ಮೆಲುದನಿಯಲ್ಲಿ. ಏನು ಓದೋಕೆ ಆಸೆ ಇದೆಯಾ ಇಲ್ವಾ ಎಂದನು ಕುತೂಹಲದಿ ಕಣ್ಣು ಹೊಳೆಯುವಂತೆ ಮಾಡಿಕೊಂಡು. ಹೂಂ ಎಂದಳು ಅಜ್ಜಿಯನ್ನು ಬಿಗಿಯಾಗಿ ಹಿಡಿದು. ಸರಿ ಹಾಗಿದ್ರೆ ಈ ಸಾರಿ ಹರ್ಷನ ಜೊತೆ ಕಾಲೇಜು ಸೇರಿಸ್ಲಾ, ಅವನೂ ಸಹ ನಿನ್ನಂತೆ ಆರ್ಟ್ಸ್ ಸ್ಟೂಡೆಂಟ್ ಎಂದನು. ಗೌರಿ ಹೂಂ ಅಂದಳು ಖುಷಿಯಾಗಿ. ಬರೀ ಸೇರುವುದಲ್ಲ ಸೇರಿದ ಮೇಲೆ ಈ ಅಡುಗೆ ಕೆಲಸ ಕಮ್ಮಿ ಮಾಡಿ ಓದ್ಕೋಬೇಕು ಎಂದನು.
ಚೆನ್ನಾಗಿ ಓದ್ಕೋಬೇಕು ಆಯ್ತಾ ಎಂದಾಗ ಶ್ರೀಕಾಂತ್. ಓದುವುದು ಎಂದರೆ ಶ್ರೀಕಾಂತ್ಗೆ ಅಪಾರ ಪ್ರೀತಿ. ಅವನು ಈಗಲೂ ಸಹ ಪುಸ್ತಕಗಳನ್ನು ಅಭ್ಯಾಸ ಬಿಟ್ಟಿರಲಿಲ್ಲ. ಸಮಯ ಸಿಕ್ಕಾಗಲೆಲ್ಲಾ ಅಥವಾ ಸಮಯ ಮಾಡಿಕೊಂಡು ವಾರಕ್ಕೆ ಒಂದು ಪುಸ್ತಕ ಓದುತ್ತಿದ್ದನು. ಈ ಕಡೆ ಗೌರಿಗೆ ಓದಲು ಸೇರಿಸುತ್ತಿರುವುದು ಮತ್ತೆ ಖುಷಿ ಹೆಚ್ಚಿಸಿತು. ಅವಳಿಗೆ ಯಾವಾಗಲೂ ಅವಳು ನತದೃಷ್ಟೆ ಎಂತಲೇ ಅನಿಸುತ್ತಿತ್ತು. ಆದರೆ ಇದೇನಿದು ಏನಾಗ್ತಿದೆ ನನ್ನ ಬದುಕಿನಲ್ಲಿ? ನಾನು ಬಯಸದೆ ಎಲ್ಲವೂ ನನ್ನ ಮುಂದೆ ನಿಲ್ಲುವಂತಿದೆಯಲ್ಲ? ನಾನು ಏನಾದರೂ ಭ್ರಮೆಯಲ್ಲಿ ಇದ್ದೀನಾ? ಇಲ್ಲ ಇವೆಲ್ಲ ಯಾವುದಾದರೂ ಕಾದಂಬರಿಯ ಕಥೆಯ ಕಲ್ಪನೆಗೆ ಹೋಗಿರುವೆನಾ ಎಂದೆನಿಸಿತು ಗೌರಿಗೆ. ಶ್ರೀಕಾಂತ್ ಮನಸ್ಸಿನಲ್ಲಿ ಸುಮ್ಮನೆ ಗೌರಿಯ ಯೋಚನೆಗೆ ಬಂದು ನಿಂತಂತಾಯಿತು. ಅಜ್ಜಿ ಹಾಸಿಗೆಯ ಮೇಲೆ ಮಲಗಿದ್ದರೂ ಅವರಿಗೆ ನಿದ್ದೆ ಬರುತ್ತಿರಲಿಲ್ಲ. ಗೌರಿ ನಿಜವಾಗಿಯೂ ನಮ್ಮ ಉಮಾ ಮಗಳಾ ಅನ್ನೋ ಯೋಚನೆ ಕಾಡುತ್ತಿತ್ತು. ಗೌರಿ ಕೂಡ ನೋಡಲು ಸ್ವಲ್ಪ ತನ್ನ ಮಗಳಂತೆ ಹೋಲುತ್ತಿದ್ದಳು. ಇವೆಲ್ಲವನ್ನು ಯೋಚಿಸುತ್ತಾ ಅಜ್ಜಿ ತನ್ನ ಹಳೆಯ ದಿನಗಳಿಗೆ ಹೋದಳು. ಅಜ್ಜಿಗೆ ಮೂವರು ಮಕ್ಕಳು. ಮೂವರು ತುಂಬಾ ಬುದ್ಧಿವಂತರು. ಮೂವರಲ್ಲಿ ಇಬ್ಬರು ಹೆಣ್ಣು ಮಗಳು ಮತ್ತು ಇಬ್ಬರು ಗಂಡು ಮಕ್ಕಳು. ಹಿರಿಯ ಮಗ ಪೊಲೀಸ್ ಆಫೀಸರ್ ಆಗಿದ್ದರೆ ಎರಡನೇ ಮಗ ಪತ್ರಕರ್ತನಾಗಿ ಇರುತ್ತಾನೆ. ಮಗಳು ಕೊನೆಯವಳಾಗಿದ್ದು ಇನ್ನೂ ಓದುತ್ತಿದ್ದಾಳೆ. ತುಂಬಾ ಬುದ್ಧಿವಂತೆ ಆಗಿದ್ದರೂ ಎಮೋಷನಲ್ ಫೂಲ್ ಅಂತೆ ಎನಿಸುತ್ತಿತ್ತು ಅವಳನ್ನು ನೋಡಿದವರಿಗೆ. ಅಣ್ಣಂದಿರೆಂದರೆ ಎಷ್ಟು ಪ್ರೀತಿಯೋ ಅಷ್ಟೇ ಭಯ. ಹಾಗಾಗಿ ಕಾಲೇಜಲ್ಲಿ ಪ್ರೀತಿಸಿದವರು ಹೇಳಲು ಹೆದರಿ ಮನೆಗೆ ಹೇಳದೆಯೇ ಕಾಲೇಜ್ ಟ್ರಿಪ್ಗೆ ಹೋಗುವುದಾಗಿ ಹೋಗಿ ಮದುವೆ ಆಗಿರುತ್ತಾಳೆ. ಆದರೆ ವಿಧಿಯಾಟ ಎಂಬುದು. ಎಂಬಂತೆ ಕಾಲೇಜ್ ಟ್ರಿಪ್ ಗಾಡಿ ಆಕ್ಸಿಡೆಂಟ್ ಆಗಿರುತ್ತದೆ. ಉಮಾ ಮನೆಯವರು ಅವಳು ಆಕ್ಸಿಡೆಂಟ್ ನಲ್ಲಿ ತೀರಿಹೋಗಿದ್ದಾಳೆ ಎನ್ನಿಸುತ್ತದೆ. ಎಷ್ಟೋ ವರ್ಷಗಳ ನಂತರ ಅಂದರೆ ಶ್ರೀಕಾಂತ್ ತಂದೆ ತೀರಿ ಹೋದ ಮೇಲೆ ಅವಳನ್ನು ಯಾವುದೋ ಹಾಸ್ಪಿಟಲ್ ನಲ್ಲಿ ನೋಡಿದಂತೆ ಭಾಸಿಸುತ್ತದೆ. ಅಜ್ಜಿ ಅವಳನ್ನು ಹಿಂಬಾಲಿಸಿದಾಗ ಅವಳು ಮದುವೆ ಆದ ವಿಚಾರ ತಿಳಿಯುತ್ತದೆ ಮತ್ತು. ಅವಳಿಗೆ ಮಾರಣಾಂತಿಕ ಕಾಯಿಲೆ ಇದೆ ಎಂದು ಸಹ ಗೊತ್ತಾಗುತ್ತದೆ ಡಾಕ್ಟರ್ ಮೂಲಕ. ಆದರೆ ಅಜ್ಜಿಗೆ ಎಷ್ಟು ಹುಡುಕಿದರೂ ಮಗಳು ಮಾತ್ರ ಮತ್ತೆ ಸಿಗಲೇ ಇರಲಿಲ್ಲ. ಹಾಗಾಗಿಯೇ ಅಂದು ಗೌರಿಯನ್ನು ನೋಡಿದ ಅಜ್ಜಿಗೆ ಅಂದೇ ಯಾವುದೋ ಹಳೆಯ ಅನುಭವ ಎನ್ನಿಸಿತ್ತು. ಆದರೆ ಇದು ಅವಳ ತಾಯಿಯ ಹೆಸರು ಕೇಳಿದಾಗಿನಿಂದ ತನ್ನೊಳಗಿನ ಕುಡಿ ತನ್ನ ಮನೆಗೆ ಸೇರಿದೆ. ಇದು ಏನೋ ಋಣಾನುಬಂಧ ಎಂದೆನಿಸಿತ್ತು. ಗೌರಿ ಅವಳ ನಡೆನುಡಿ, ಅವಳ ಅಡುಗೆಯ ರುಚಿ, ಅವಳ ಮುಗ್ಧ ನೋಟ ಈ ತರಲೆ ಎಲ್ಲವೂ ತನ್ನ ತಾಯಿಯನ್ನೇ ಹೋಲುತ್ತಿದ್ದವು. ಅಜ್ಜಿಗೆ ಇಡೀ ರಾತ್ರಿ ಇದೇ ಯೋಚನೆಯಲ್ಲೇ ನಿದ್ದೆ ಬರದಂತೆ ಅನ್ನಿಸಿತು. ವಿಧಿಯೇ ನನ್ನ ಮನೆಗೆ ನನ್ನ ಮೊಮ್ಮಗಳನ್ನು ಕಳುಹಿಸಿದೇನೋ ಎನ್ನಿಸಿತು. ಅವಳೇ ತನ್ನ ಶ್ರೀಗೆ ಹೆಂಡತಿ ಆಗಬೇಕು. ಆಗ ನನ್ನ ಮನೆಗೆ ನೆಮ್ಮದಿ ಸಿಗುತ್ತದೆ. ನನ್ನ ಮಗಳಿಗೆ ಮತ್ತು ಮಗನಿಗೆ ಇಬ್ಬರ ಆತ್ಮಕ್ಕೂ ಶಾಂತಿ ಸಿಗುತ್ತದೆ ಎಂದೆನ್ನಿಸಿತು ಅಜ್ಜಿಗೆ ಅವರ ಇಬ್ಬರ ಮದುವೆಯ ಕುರಿತು. ಶ್ರೀಕಾಂತ್ ಗೌರಿಯನ್ನು ಕಾಲೇಜ್ ಸೇರಿಸಲು ತಯಾರಿ ನಡೆಸುತ್ತಿದ್ದ. ಅವಳ ಕಾಲೇಜ್ಗೆ ಸಿಬ್ಬಂದಿಗಳ ಮೂಲಕವೇ ಅವಳ ಸಂಪೂರ್ಣ ದಾಖಲೆಯನ್ನು ತರಿಸಿದ್ದ. ಹರ್ಷ ಓದುತ್ತಿದ್ದ ಕಾಲೇಜ್ಗೆ ಸೇರಿಸಲು ತೀರ್ಮಾನಿಸಿದ್ದನು. ಗೌರಿ ಒಂದು ವರ್ಷ ಕಾಲೇಜ್ ಗ್ಯಾಪ್ ಆಗಿದ್ದರಿಂದ ಅವಳು ಈಗ ಜೂನಿಯರ್ ಆಗಿ ಸೇರಿಸಿದ್ದ ಶ್ರೀಕಾಂತ್. ಇಂಗ್ಲಿಷ್ ಲಿಟರೇಚರಲ್ಲಿ ಡಿಗ್ರಿ ಸೇರಿದ್ದ ಹರ್ಷ. ಗೌರಿ ಇಷ್ಟಪಟ್ಟಂತೆ ಅವಳು ಸಹ ಇಂಗ್ಲಿಷ್ ಲಿಟರೇಚರ್ನಲ್ಲಿಯೇ ಡಿಗ್ರಿ ಸೇರಿಸಿದ್ದನು. ಮುಂದೆ ಕಾಲೇಜಿನಲ್ಲಿ ಗೌರಿಯ ಬದುಕು ಯಾವ ತಿರುವು ತೆಗೆದುಕೊಳ್ಳಬಹುದು? ಗೌರಿ ಮತ್ತು ಹರ್ಷ ಇಬ್ಬರ ಬಾಂಡಿಂಗ್ ಹೇಗಿರುತ್ತದೆ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಮಾಡುವ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟೊತ್ತು ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. Thank you.